ಉಜಿರೆಯಲ್ಲಿ ಸಂಭ್ರಮ ಸಡಗರ ಮೇಳೈಸ್ತಾ ಇದೆ. ಉಜಿರೆಯ ಜನಾರ್ದನ ಸ್ವಾಮಿ ದೇವಸ್ಥಾನದ ವಿಜಯ ಗೋಪುರ ಎದ್ದು ನಿಂತಿದೆ. ಉದ್ಘಾಟನೆಗೆ ಸರ್ವ ರೀತಿಯಾಗಿಯೂ ಸಜ್ಜಾಗಿದೆ. ಅದರ ಜೊತೆಗೆ ಬ್ರಹ್ಮರಥ ಬರ್ತದೆ. ಇವೆಲ್ಲವೂ ಕೂಡ ಬಹಳ ಈಗ ಸಂಭ್ರಮದ ಕ್ಷಣ. ಉಜಿರೆಯಲ್ಲಿ ಬ್ರ ಬ್ರಹ್ಮ ಕಲಶಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿದೆ. ವಿಜಯ ಗೋಪುರವನ್ನು ನೋಡಿದಾಗ ಉಜಿರೆಯವರು ಬಹಳಷ್ಟು ಜನ ಹೇಳುವಂಥದ್ದು ನಮ್ಮ ದನಿಗಳ ಕನಸು ಅಂತ. ದನಿಗಳಂದ್ರೆ ಯಾರು? ವಿಜಯ ರಾಘವ ಪಡ್ವೆಟ್ನಾಯರು. ಅವರು ವಿಧಿವಶರಾಗಿದ್ದಾರೆ. ಆದರೆ ಅವರ ಕನಸು ಇವತ್ತು ಈಡೇರ್ತಾ ಇದೆ. ಅವರ ಮಗನ ಮೂಲಕವಾಗಿ, ಊರಿನವರ ಮೂಲಕವಾಗಿ, ಎಲ್ಲರ ಮೂಲಕವಾಗಿ ಕನಸು ಈಡೇರ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇವತ್ತು ಅವರ ಕನಸಿನ ಬಗ್ಗೆ, ಉಜಿರೆಯ ಬಗ್ಗೆ ಅವರು ಕಂಡ ಕನಸಿನ ಬಗ್ಗೆ, ಜನಾರ್ದನ ಸ್ವಾಮಿ ದೇವಸ್ಥಾನದ ಬಗ್ಗೆ ಕಂಡಂತಹ ಅವರ ಕನಸಿನ ಬಗ್ಗೆ, ಅವರಿಗೆ ಅವರ ಪ್ರತಿಯೊಂದು ಕಾರ್ಯಕ್ಕೂ ಸಾಥ್ ನೀಡಿರುವಂತಹ ಅವರ ಪತ್ನಿ ಕುಸುಮ ವಿಜಯ ರಾಘವ ಪಡ್ವೆಟ್ನಾಯರು ಈಗ ನಮ್ಮ ಜೊತೆಗಿದ್ದಾರೆ. ಅವರ ಹತ್ರ ಬಹಳ ವಿಶೇಷವಾಗಿ ಈ ಒಂದು ಇಡೀ ಉಜಿರೆಯ ಕಾರ್ಯಕ್ರಮದ ಬಗ್ಗೆ ಮತ್ತು ಉಜಿರೆಯ ಬದಲಾವಣೆಗಳ ಬಗ್ಗೆ ಮಾತನಾಡಲಿಕ್ಕೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಪತಿಯ ಕನಸು ಅನ್ನುವಂಥದ್ದು ಇವತ್ತು ವಿಜಯ ಗೋಪುರ ಎದ್ದು ನಿಂತಿದೆ.
ಹಾಂ,
ಹೋದ್ರ ಉಜಿರೆಗೆ?
ನಾನು ಹೀಗೆ ಹೋಗುವಾಗ ಒಮ್ಮೆ ನೋಡ್ತೇನೆ ಅಷ್ಟೇ.
ಹಾಂ, ಹೇಗಾಗಿದೆ?
ಈಗ ಸದ್ಯಕ್ಕೆ ನಾನು ಜಾತ್ರೆ ಕಳೆದ ನಂತರ ಹೋಗಲಿಲ್ಲ.
ಹ್ಞೂ
ಆಗ್ತಾ ಇತ್ತಲ್ಲ ಹಾಗೆ, ಅದಕ್ಕಿಂತ ಹೆಚ್ಚು ನಾನು ನೋಡಲಿಲ್ಲ.
ಹ್ಞೂ ಹ್ಞೂ ಇನ್ನು ನೋಡಿ, ಇನ್ನು ನೋಡಬೇಕು.
ನೋಡಬೇಕು ನೋಡಬೇಕು.
ಸಂಭ್ರಮ ಬಾರಿ ಮೇಳೈಸ್ತಾ ಇದೆ. ಇಡೀ ಉಜಿರೆಯಲ್ಲೇ ಒಂದು ಸಂಭ್ರಮ ಇದೆ.
ಹಾಂ, ಹೌದೌದು ಹೌದು ಹೌದು ಹೌದು.
ಓಕೆ, ಏನು ಹೇಳ್ತೀರಿ ನೀವು? ಮೊದಲು ಅಂದರೆ ಮದುವೆಯಾಗಿ ಉಜಿರೆಗೆ ಬಂದದ್ದು ಯಾವಾಗ ಅಮ್ಮ?
ಅದೇ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಬಂದದ್ದು, ಡಿಸೆಂಬರ್ ಎಪ್ಪತ್ತೆರಡನೇ ಇಸ್ವಿಯಲ್ಲಿ.
ಹ್ಞೂ ಹ್ಞೂ ಅಂದಿನಿಂದ ಇಂದಿನ ತನಕ ujire ಯಾವ ರೀತಿಯಾಗಿ ಬದಲಾಯಿತು?
ಆಗ ನಾನು ಮದುವೆಯಾಗಿ ಬಂದಾಗ ದೇವಸ್ಥಾನ ಅಂತ ಹೇಳಿದರೆ ನಾವು ದೆ ಸುತ್ತು ಬರುವಾಗ ಅಲ್ಲಲ್ಲಿ ನಾಚಿಗೆ ಮುಳ್ಳಿನ ಗಿಡಗಳು ಇತ್ತು. ಮತ್ತು ಏನು ಇದೆಲ್ಲ ಅಷ್ಟೇ, ಮತ್ತೆಲ್ಲ ಕ್ಲೀನ್ ಇತ್ತು, ಹಸಿ ಹುಲ್ಲು, ನಾಚಿಗೆ ಮುಳ್ಳು. ಮತ್ತು ಆ ಸುತ್ತ ಬರುವ ಜಾಗ ಎಲ್ಲ ಏನು ಲೆವೆಲಾಗಿ ಇರಲಿಲ್ಲ, ಅಷ್ಟೇ ಇದ್ದದ್ದು.
ಹ್ಞೂ ಹ್ಞೂ
ಮತ್ತು ಅದರ ನಂತರ ನೋಡಿ ಹೀಗೆಲ್ಲ ಆಯಿತು. ವರ್ಷದಿಂದ ವರ್ಷಕ್ಕೆ ಪ್ರಶ್ನೆ ಇಟ್ಟರು, ನಾವಿಟ್ಟದಲ್ಲ, ನಮ್ಮ ಹಿರಿಯರು, ಹಿರಿಯ ಭಾಗದವರು ಇಟ್ಟರು.
ಹ್ಞೂ
ಇಡುವಾಗ ಎಲ್ಲ ಇದನ್ನೆಲ್ಲ ಸರಿ ಮಾಡಬೇಕು ನೀವು, ಅದೇ ಇದೆಲ್ಲ ತುಂಬ ಪ್ರಸಿದ್ಧಿ ಇದ್ದದ್ದು, ನೀವು ಮಾಡಲೇಬೇಕು, ಇಲ್ಲ ನಿಮಗೆ ತೊಂದರೆ ಬರ್ತದೆ ಅಂತೆಲ್ಲ ಹೇಳ್ತಿದ್ದರು.
ಹ್ಞೂ ಹ್ಞೂ
ಅಷ್ಟಾಗುವಾಗ ಒಂದು ಎರಡು ವರ್ಷ ಆಗುವಾಗ ಅದು ಆ ಪ್ರಶ್ನೆ ಇಡಿಸಿದವರು ತೀರಿ ಹೋದರು.
ಹ್ಞೂ
ಇವರ ಅಣ್ಣ, ದೊಡ್ಡಪ್ಪನ ಮಗ. ಮತ್ತೆಂತ ಮಾಡೋದು ಅಷ್ಟಾಗಾಗ ನೀವೇ ಮಾಡಬೇಕು ಅಂತ ಹೇಳಿ ಹೇಳಿದರು ಎಲ್ಲರೂ. ಓಹ್, ಹೇಗೆ ಮಾಡೋದು ಹೇಳಿದ್ದಾರೆ ನನ್ನ ಹತ್ರ ಮೊದಲೇ. ಈಗ ಇವರೆಲ್ಲ ಶುರು ಮಾಡ್ತಾರೆ, ಕಡೆಗೆ ನನ್ನ ತಲೆ ಮೇಲೆ ಬೀಳುದು ಇದೆಲ್ಲ ಅಂತ ಹೇಳಿದರು. ಹಾಗೇ ಆಯಿತು. ಭಾರಿ ಕಷ್ಟಪಟ್ಟರು ಹೇಗಾದರೂ. ಆದರೂ ಅವರಿಗೆ ಜನರ ಸಹಕಾರ ಇತ್ತು. ಹಾಗೆಲ್ಲ ಆಯಿತು ಇಷ್ಟೆಲ್ಲ.
ಈಗ ಕಳೆದ ಎರಡು ಬ್ರಹ್ಮ ಕಲಶವನ್ನು ನೆನಪು ಮಾಡಿಕೊಳ್ಳೋದಾದರೆ ಹೇಗಾಯಿತು?
ಹಾಂ, ನಾನು ಹೇಗಾಯಿತು ಅಂತ ಹೇಳಿದರೆ ಹೇಳುದು ಹೇಗೆ, ವರ್ಷದಿಂದ ವರ್ಷಕ್ಕೆ ಜ ಇದೆಲ್ಲ ಜನರದ್ದು ಸಹಕಾರ ಜಾಸ್ತಿ ಆಯಿತು. ಮತ್ತು ನಮ್ಮ ujire ಅದರದ್ದೇ ಎಲ್ಲ ಅಂತ ಹೇಳಿದರೆ ujire ಚಿತ್ರಣವೇ ಬದಲಾಯಿತು.
ಹ್ಞೂ
ಎಲ್ಲ ಇದು ಅಂಗಡಿ ಮುಂಗಟ್ಟು ಎಲ್ಲ ಎಲ್ಲ ಇದ್ದದ್ದೆಲ್ಲ ತುಂಬ ಇವರ ಸಹಕಾರವಿತ್ತು.
ಹ್ಞೂ
ಇವರು ಮಾತ್ರ ಯಾರು ಎಂತ ಹೇಳಿದರೂ ಮಾತನಾಡ್ತಿರ್ಲಿಲ್ಲ. ಅವರಿಗೆ ಆಗಲಿ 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 ಅಂತ ಹೇಳಿ ಬಿಟ್ಟು ಬಿಟ್ಟರು. ಮತ್ತು ಆದರೆ ಇವರ ಒಂದು ಮಾತು ಇಲ್ಲದೆ ಯಾವುದೂ ನಡೀತಿರಲಿಲ್ಲ. ದನಿಗಳು ಬರಬೇಕು, ಇಷ್ಟು ಸಣ್ಣ ಅಂಗಡಿಯವನಾದರೂ ಅಷ್ಟೇ ದನಿಗಳು ಅಂತ ಹೇಳಿದರೆ ಅಷ್ಟು ಭಕ್ತಿ, ಅವರೇ ಹೇಳಬೇಕು. ಯಾರಾದರೂ ಪರ ಊರಿಂದ ಬಂದವರು ನಾವಿಲ್ಲಿ ನೆಲೆ ನಿಲ್ಲಬೇಕಾ ಅಂತ ಕೇಳುವುದು ಸಹ ಇವ್ರ ಹತ್ರ ಒಂದು ಮಾತು ಕೇಳಿಯೇ ನಿಲ್ತಿದ್ದದ್ದು.
ಹ್ಞೂ
ಮತ್ತು ಹಾಗೆ ದೇವಸ್ಥಾನಕ್ಕೆ ಎಲ್ಲ ಸಹಕಾರ ಸಿಕ್ಕಿತು. ಇಡೀ ಅಲ್ಲ, ಮತ್ತು ವಿದ್ಯಾಸಂಸ್ಥೆಗಳು ಸಹ ತುಂಬ. ಇಲ್ಲಿ ಉಜಿರೆಯಲ್ಲಿ ಹೋದರೆ ನಮಗೇನು ತೊಂದರೆ ಇಲ್ಲ, ಅಲ್ಲಿ ಎಲ್ಲ ಆಗ್ತದೆ. ಎಲಿಮೆಂಟ್ರಿ ಶಾಲೆಯಿಂದ ಹಿಡಿದು ಕಾಲೇಜಿನವರಿಗೆ ಎಲ್ಲ, ಅದು ಹಳ್ಳಿಯ ಮಟ್ಟ ಆದರೂ ಸಹ ಎಲ್ಲ ಸೌಕರ್ಯ ಉಂಟು. ನಾವು ಮಕ್ಕಳನ್ನು ಇಲ್ಲಿಗೆ ಸೇರಿಸ್ತೇವೆ, ಇಲ್ಲೇ ಇದ್ದರೆ ಆದೀತು ಅಂತ ಹೇಳಿ ಬೇರೆ ಊರಿಂದ ಸಹ ತಮ್ಮ ಬಂದವರು ತುಂಬ ಮಂದಿ ಇದ್ದಾರೆ.
ಹ್ಞೂ ಹ್ಞೂ
ಹಾಗೆ ಮೊದಲೆಲ್ಲ ನಮಗೆ ಎಲ್ಲ ಯಾರು ಇದ್ದರು, ಈ ಊರಿನವರು ಇದ್ದರು ಎಲ್ಲ ಪರಿಚಯ ಇರ್ತಿತ್ತು.
ಹ್ಞೂ
ಈಗ ಪರಿಚಯ ಇಲ್ಲ ಅಂದರೆ ಅಷ್ಟು ಜನ ತುಂಬಿದೆ. ಮತ್ತು ಇಲ್ಲಿ ಏನಾದರೊಂದು ಈಗ ಜಾಗ ತೆಗೆದು ಏನಾದ್ರು ಮನೆ ಕಟ್ಟಬೇಕು ಏನಂತ ಏನಾದರೂ ಇದ್ದರೆ ಕೆಲವರಿಗೆ, ಅಲ್ಲ ಹೆಚ್ಚಿನವರಿಗೆ ಇರ್ತದೆ. ಈಗ ಜಾಗ ಇಲ್ಲ ಉಜಿರೆಯಲ್ಲಿ ಸಾಧಾರಣ ಹಾಗಾಗಿದೆ.
ಹಾಗಾಗಿದೆ. ಉಜಿರೆಯಲ್ಲಿ ಒಂದು ಮಾತಿದೆ ಅಮ್ಮ,
ಹಾಂ,
ವಿಜಯರಾಘವ ಪಡ್ವೆಟ್ನಾಯರಿರಲಿ, ಶರತ್ ಕೃಷ್ಣ ಪಡ್ವೆಟ್ನಾಯರಿರಲಿ, ಇವರಿಬ್ಬರು ದೀಪ ಬೆಳಗಿಸಿದರೆ ಆ ಅಂಗಡಿ ಉದ್ಧಾರ ಆಗುತ್ತೆ ಅನ್ನುವಂಥದ್ದು.
ಆಗ್ತದೆ ಅಂತ.
ಹೌದು.
ಹೌದು ಹೌದು ಹೌದು.
ಎಷ್ಟು ಅಂಗಡಿಗಳನ್ನು ಉದ್ಘಾಟನೆ ಮಾಡಿರ್ಬೋದು
ಅದು ನಮಗೆ ಗೊತ್ತಿಲ್ಲ, ಸಾಧಾರಣ ಗೊತ್ತಿಲ್ಲ, ಲೆಕ್ಕ ಹಾಕಿಲ್ಲ.
ಲೆಕ್ಕಕ್ಕಿಲ್ಲ. ನೀವು ಬರುವಾಗ ಎಷ್ಟು ಅಂಗಡಿ ಇತ್ತು?
ನಾನು ಬರುವಾಗ ಎಲ್ಲಿ ಅಂತ ಹೇಳಿದರೆ ಅಲ್ಲಿ ಒಂದು ಇವರು ಸುಬ್ರಾಯರು ಅಂತೇಳಿ ಈ ಒಮ್ಮದು ಅಲ್ಲಿ ಒಂದು ಹಳೆಯ ಅಂಗಡಿ, ನಮ್ಮ ಅಂಗಡಿ ಸುದರ್ಶನ ಸ್ಟೋರ್ಸ್, ಅದರ ಒತ್ತಿಗೆ ಅವ್ರದ್ದು ಸುಬ್ರಾಯದ ಅಂಗಡಿ, ಅದಕ್ಕಿಂತ ಹೆಸರು ನನಗೆ ಗೊತ್ತಿಲ್ಲ, ಸುಬ್ರಾಯದ ಅಂಗಡಿ ಅಂತಲೇ ಹೇಳೋದು.
ಹೌದು. ಹ್ಞೂ ಹ್ಞೂ
ಅದು ಎರಡು ಇತ್ತು. ಮತ್ತು ಇತ್ತಲಾಗಿಂದೊಂದು ಮಂಜುನಾಥರ ಹೋಟ್ಲು ಅಂತ ಹೇಳಿ ಅದು ಅದು ಉಂಟಲ್ಲ ಈಗ ಸಹ.
ಹಾಂ ಹೌದು
ಹೌದು. ಮತ್ತೇನು ಅಲ್ಲಿ ಇರಲಿಲ್ಲ, ಬೇರೆ ಏನು ಇರಲಿಲ್ಲ.
ಹ್ಞೂ
ಇದ್ದರೆ ಈಚೆ ಬದಿಯಲ್ಲಿ ಸಣ್ಣ ಸಣ್ಣ ಗೂಡಂಗಡಿ ಒಂದು ಎರಡು ಮೂರು ಇತ್ತೇನ.
ಹ್ಞೂ
ಮತ್ತು ಮೇಲೆ ನಮ್ಮದೇ ಬಾಡಿಗೆ ಅಲ್ಲಿ ಇವರು ನಮ್ಮ ಕೆ ವಿ ಶೆಣೈ ಡಾಕ್ಟ್ರು ಗೊತ್ತಿರ್ಬೋದು ನಿಮಗೆ, ಅವರು ಇದ್ದರು ಅಲ್ಲಿ.
ಹ್ಞೂ ಹ್ಞೂ ಮಾ ಈಗ ಉಜಿರೆಯಲ್ಲಿ ಎರಡೇ ಅಂಗಡಿ ಇದ್ದದ್ದು ನೀವು ಬರುವಾಗ.
ಹಾಂ, ಎರಡು ಅಂಗಡಿ. ಮತ್ತು ಇತ್ಲಾಗಿಂದೊಂದು ಮುರುಡಿತಾರ ಹೋಟ್ಲು ಹೋಟ್ಲು ಮತ್ತು ಇತ್ಲಾಗಿಂದೊಂದು ಪಾಂಡುರಂಗರದ್ದು ತಾಮ್ರದ ಅಂಗಡಿ.
ಹಾಂ ಹ್ಞೂ
ಅಷ್ಟು ಇದ್ದದ್ದು ನನಗೆ ಅಷ್ಟು ನೆನಪು, ಮತ್ತು ಗೊತ್ತಿಲ್ಲ. ಆಚೆ ಆಚೆ ಇರ್ಬೋದು ಒಂದೊಂದು.
ಹ್ಞೂ
ಇಲ್ಲಿ ನಮಗೆ ಸರಿ ಫೇಮಸ್ ಅಂತ ಹೇಳಿದರೆ ಅಷ್ಟು ಐದಾರು ಇದ್ದದ್ದು ಅಷ್ಟೇ.
ಎಷ್ಟು? ಒಂದು ಐದು ಐದಾರು ಇದ್ದದ್ದು. ಇವತ್ತು
ಇವತ್ತು ಯಾರಿಗೆ ಗೊತ್ತುಂಟು, ಈಗ ಕಂಡಪಟ್ಟೆ ಉಂಟು, ಯಾರಿಗೆ ಗೊತ್ತುಂಟು, ನನಗೆ ಗೊತ್ತಿಲ್ಲ.
ಅಲ್ಲ, ಹೇಗೆ ಬದಲಾಗ್ತಾ ಹೋಯಿತು ಅಂತ.
ಅದೇ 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 ಪೇಟೆ ಆಯ್ತು ಇದು.
ಈಗ ಇದು ಪೇಟೆ ಆಯಿತು.
ಹ್ಞೂ ಹೌದು.
ಈಗ ಯಾರ ಹತ್ರ ಕೇಳಿದ್ ನಾನೀಗ ಮಹಾಲಕ್ಷ್ಮೀಶ್ವರ ಭರತ್ರು, ಕಾರಂತಿದ್ದು ಅರವಿಂದರು, ಇವರೆಲ್ಲ ಮಾತಾಡುವಾಗ ನಮ್ಮ ಹತ್ರ ಹಿಡಿದು ನಾವು ಬೇರೆ ಅಲ್ಲಿ ನನ್ನ ತಂದೆ ಕೆಲಸ ಮಾಡ್ತಿದ್ರು, ಇವರು ಜಾಗ ಕೊಟ್ಟರು ನಾವು ಹೋಟೆಲ್ ಮಾಡಿದೆವು, ಇವರು ಜಾಗ ಕೊಟ್ಟರು ನಾವು ಅಂಗಡಿ ಮಾಡಿದೆವು ಅಂತ ಎಲ್ಲರೂ ಕೂಡ ನಿಮ್ಮ ಒಂದು ಪತಿಯವರನ್ನು ಮತ್ತು ಅವರ ಹಿಂದಿನ ತಲೆಮಾರಿನವನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ.
ಹಾಂ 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 ಹೌದು ಹೌದು. ಅದು ನೋಡಿ, ಅವರ ಅಜ್ಜ ಕೃಷ್ಣ ಪಡವೆಟ್ನಾಯರು, ಅವರು ಅವರೇ ಸಾಧಾರಣ ಎಲ್ಲ ದಾನ ಧರ್ಮ ಮಾಡಿದರು.
ಹ್ಞೂ ಓಕೆ.
ಪಾಪ ಬೇರೆ ಊರಿಂದ ಬಂದಾರೆ, ಕೂತ್ಕೊಳ್ಳಿ ಅವ್ವ ಅಂತ ಹೇಳಿ ಒಂಚೂರು ಜಾಗ ಎಲ್ಲ ಕೊಡ್ತಾ ಇದ್ದವರು ಅವರು. ಅವರೇ ಮೇಯ್ನ್ ಸಾಧಾರಣ ಕೃಷ್ಣ ಪಡವೆಟ್ನಾಯ.
ಯಾರು?
ಅಲ್ಲಿ ನೋಡಿ ಆ ಶಾಲೆ, ಎಲಿಮೆಂಟ್ರಿ ಶಾಲೆ ಕಟ್ಟಿಸಿದವರು ಜನಾರ್ದನ ಅವರೇ.
ಓಕೆ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಮತ್ತೆ ಬಿಟ್ಟು ಕೊಟ್ಟರು ಹೆಗ್ಡೆಯವರಿಗೆ.
ಹ್ಞೂ
ಅಂದರೆ ನಮಗೆ ನೋಡಿಕೊಳ್ಳಿಕ್ಕೆಲ್ಲ ಕಷ್ಟ ಆಗ್ತದೆ, ಆಗುವುದಿಲ್ಲ ಅಂತ ಹೇಳಿ ಮತ್ತೆ ಅವರಿಗೆ ಬಿಟ್ಟು ಕೊಟ್ಟರು. ಅಂದರೆ ಭಾರಿ ಫ್ರೆಂಡ್ಸ್ ಅವರು. ಯಾರು ಮಂಜ ಹೆಗ್ಡೆಯವರು, ಇವರು ಕೃಷ್ಣ ಪಡವೆಟ್ನಾಯರು.
ಓ
ಹಾಂ, ಆ ಮಂಜ ಹೆಗ್ಡೆಯವರು ಏನಾದರೂ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಅವ್ರ ಹತ್ರ ಮಾತನಾಡಿ ಎಲ್ಲ ಸಜೆಷನ್ ತಗೊಂಡು ಅವ್ರು ಹೋಗ್ತಿದ್ದರು.
ಓ
ಅವ್ರು ಹೇಳ್ತಿದ್ರು, ನಾನು ಮದುವೆಯಾಗಿ ಬರುವಾಗ ಮಲಗಿದಲ್ಲಿದ್ದರು, ಅಂದರೆ ಏನು ಬೇರೆ ರೋಗ ಇರಲಿಲ್ಲ, ಕಾಲಗಂಟು ನೋವು, ನನಗೆ ಮಲಗಲಿಕ್ಕೆ ನಡಿಲಿಕ್ಕಾಗೋದಿಲ್ಲ ನಡಿಲಿಕ್ಕಾಗೋದಿಲ್ಲ ಅಂತೇಳಿ ಹಾಗೆ ಮಲಗಿದ್ರು.
ಹ್ಞೂ
ಹಾಗೆ ಮೂರು ವರ್ಷ ಇದ್ದರು, ಮತ್ತೇನು ಬೇರೆ ಕಾಯಿಲೆ ಇರಲಿಲ್ಲ. ಹಾಗೆ ಅವರೆಲ್ಲ ಬಂದು ನೋಡಿಕೊಂಡು ಇವ್ರ ಹತ್ರ ಮಾತನಾಡಿಕೊಂಡು, ಇವರು ಅವರಿಗೆ ಅಗತ್ಯ ಇದ್ದರೆ ಇವರನ್ನು ಕರ್ಕೊಂಡು ಹೋಗ್ತಿದ್ರು. ಇವರು ಹೋಗಿ ಅಲ್ಲಿ ಒಂದು ಎಲ್ಲ ಇದ್ದು ಅಲ್ಲಿದೆಲ್ಲ ಸಮಸ್ಯೆ ಎಲ್ಲ ಬಗೆಹರಿಸಿಕೊಂಡು ಹಾಗೆಲ್ಲ ಅಷ್ಟು ಫ್ರೆಂಡ್ಶಿಪ್ ಅಷ್ಟು ಒಳ್ಳೆಯದ್ರಲ್ಲಿ ಇದ್ದರು.
ಓಕೆ.
ಅದಕ್ಕೆ
ನಾವು ಕಾವಂದ್ರ ಹತ್ರ ಮಾತಾಡಿದ್ದೇವೆ, ಅಂದರೆ ಅವರು ಉಜಿರೆಗೂ dharmasthala ಕ್ಕೂ ಒಂದು ಅವಿನಾಭಾವ ನಂಟಿದೆ ಅಂತ ಹೇಳ್ತಿದ್ರು.
ಹಾಂ ಹಾಂ ಹ್ಞೂ
ನಿಮಗೆ ಅದರ ಅನುಭವಗಳಾಗಿವೆ ಹಾಗಾದರೆ?
ನನಗೆ ಅಂತ ಹೇಳಿದರೆ ನಾನು ಬರುವಾಗ ಅವರು ಸಾಧಾರಣ ಮಂಜಯ್ಯ ಹೆಗ್ಡೆಯವ್ರು ತೀರಿ ಹೋಗಿದ್ದರು ಕಾಣ್ತದೆ, ನನಗೆ ಗೊತ್ತಿಲ್ಲ.
ಅಂದರೆ ಹ್ಞೂ
ನಾನು ಬಂದ ನಂತರ ಬರ್ತಿರಲಿಲ್ಲ, ಬರ್ತಿರ್ಲಿಲ್ಲ ಅಂದರೆ ಬಹುಶಃ ಇರಲಿಲ್ವೇನೋ, ನನಗೆ ಅದಕ್ಕಿಂತ ಹೆಚ್ಚು ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಗೇ ಮತ್ತೆ ಅಜ್ಜ ಹೇಳ್ತಿದ್ದರು, ಏನು ಹೇಳಿದರು dharmasthala ದವ್ರು ಏನು ಕೇಳಿದರು ನೀವು ಇಲ್ಲ ಇಲ್ಲ ಅಂತ ಹೇಳಬಾರ್ದು, ಕೊಡಬೇಕು ಅವರಿಗೆ ಅಂತ ಅಜ್ಜ ಹೇಳ್ತಿದ್ದರು. ಮತ್ತು ಅವರು ಹೇಗೆ ರೆಸ್ಪಾಂಡ್ ಮಾಡ್ತಿದ್ರು ನಮಗೆ ಗೊತ್ತಿಲ್ಲ.
ಹ್ಞೂ
ಇಲ್ಲಿ ನಮ್ಮ ಅಜ್ಜ ಎಲ್ಲ ಹೇಳ್ತಿದ್ದದ್ದು ಅದು ನೆನಪು.
ಅದು ನೆನಪು ನಿಮಗೆ. dharmasthala ದವ್ರದ್ದು ಇನ್ಸ್ಟಿಟ್ಯೂಷನ್ಸ್, ಈಗ ಸಂಸ್ಥೆಗಳು ಬಂದ ನಂತರ ujire ಜಗದ್ವಿಖ್ಯಾತ ಆಯಿತು ಅಂತ.
ಹೌದು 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 ಆಯ್ತು ಆಯಿತು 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 ಹೌದು ಹೌದು.
ಹೇಗೆ ಬೆಳವಣಿಗೆ ಆಯಿತು? ನೀವು ಇಲ್ಲಿಗೆ ಬರುವ ವರ್ಷವೇ ಉಜಿರೆಯಲ್ಲಿ ಕಾಲೇಜುಗಳು ಆರಂಭ ಆದ್ದು ಎಪ್ಪತ್ತೆರಡರಲ್ಲಿ, ಅರವತ್ತಾರರಲ್ಲಿ ಆರಂಭ ಆಗಿದೆ.
ಹಾಂ, ಆರಂಭ ಆಗಿದೆ. ಅಲ್ಲ, ಅರವತ್ತಾರು ಆರಂಭ ಆರಂಭ ಆಗಿದೆ.
ಹ್ಞೂ
ಅಂದರೆ ನಮ್ಮ ಅತ್ತಿಗೆ ಗಂಡ ಅಲ್ಲಿ ಲೆಕ್ಚರ್, ಇಂಗ್ಲೀಷ್ ಲೆಕ್ಚರ್ ಆಗಿದ್ದರು, ಕುದ್ದಣ್ಣಯ್ಯರು ಅಂತೇಳಿ, ಹರಿಶ್ಚಂದ್ರ.
ಓ ಹ್ಞೂ ಹ್ಞೂ
ನಿಮಗೆ ಯಾರಾದರೂ ಇಲ್ಲಿ ಕಲಿತವರಿಗಾದರೂ ಗೊತ್ತಿರ್ಬೋದು, ಇಂಗ್ಲೀಷ್ ಲೆಕ್ಚರ್ ಆಗಿದ್ದರು.
ಗೊತ್ತಿರ್ತದೆ.
ಹಾಗಾಗಿ ನನಗೆ ಗೊತ್ತುಂಟು ಅರವತ್ತಾರನೇ ಇಸ್ವಿಯಲ್ಲಿ.
ಈಗ ಇವರು ಇಷ್ಟು ಬ್ಯುಸಿ ಇರ್ತಿದ್ರಲ್ಲ, ಯಾರು ನಿಮ್ಮ ಪತಿ, ಉಜಿರೆಯಲ್ಲಿ ಅವರು ಎಲ್ಲರ ಅಂಗಡಿಗಳಿಗೂ ಸಾತು ತುಂಬ ಬಾಡಿಗೆ ಕೆಲವು ಸಲ ಕೊಡದಿದ್ರು.
ಹಾಂ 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 ಅದು ಕೇಳಬೇಡಿ. ಹ್ಞೂ
ಏನು
ಅಂದರೆ ಅವರು ಪಾಪದವರು ಅಂತ ಹೇಳಿ, ಆದರೆ ಮತ್ತೆ ಹ್ಞೂ ಅಂತ ಹೇಳಿ ಬಿಡ್ತಿದ್ದರು.
ಹಾಂ,
ಅದು
ನೀವೆಲ್ಲ ಹೇಳ್ತಿರ್ಲಿಲ್ಲ ಬಾಡಿಗೆ ತಗೊಳ್ಬೇಕು ಅಂತ?
ನಾನು ಹೇಳಿದರೆ ನನಗೆ ಹೇಳ್ತೂ ಇರಲಿಲ್ಲ, ನನಗೆ ಈಗ ಬಾಕಿಯವರೆಲ್ಲ ಹೇಳಿಯೇ ಗೊತ್ತಷ್ಟೇ, ಮತ್ತೆಲ್ಲ ಅದಕ್ಕಿಂತ ಹೆಚ್ಚು ಗೊತ್ತಿಲ್ಲ.
ಹಾಂ
ನಾನು ಈ ಮನೆ ಮೇಂಟೈನ್ ಮಾಡಿಕೊಂಡು ಇದ್ದದ್ದು, ಅವರಿಗೆ ಮಾತ್ರ ಪುರ್ಸೊತ್ತಿಲ್ಲ.
ಹ್ಞೂ
ಹಾಗಾಗಿ ಈ ಮನೆಯದ್ದು ಮೇಂಟೆನೆನ್ಸ್ ಎಲ್ಲ ನಾನೇ ಮಾಡ್ತಿದ್ದದ್ದು.
ಹ್ಞೂ
ಅಷ್ಟು ಅಗತ್ಯ ಇದ್ದರೆ ಅವರು ಬರ್ತಿದ್ದರು, ಬ ಇಲ್ಲ ಅಂತ ಹೇಳಿಲ್ಲ. ಆದರೆ ಎಲ್ಲವನ್ನು ಅವ್ರಿಗೆ ತಲೆಗೆ ಹಾಕಿದರೆ ಭಾರಿ ಕಷ್ಟ, ತುಂಬ ಕಷ್ಟ ಆಗ್ತದೆ ಅಂಥೇಳಿ ನಾನೇ ನ ಅಂದರೆ ನನಗೆ ಗೊತ್ತಿದ್ದ ಗೊತ್ತಿಲ್ಲದೆ ಏನು, ನಾನೇ ಅದನ್ನೆಲ್ಲ ನನ್ನ ನನ್ನ ಸುಪರ್ದಿಗೆ ತಕ್ಕೊಂಡೆ. ಅವರಿಗೆ ಹೇಳದೆ ಅಲ್ಲ, ಅವರಿಗೆ ಹೇಳಿ ಮತ್ತು ಬಿಟ್ಟು ನನ್ನನ್ನು ಫ್ರೀಯಾಗಿ ಬಿಟ್ಟು ಬಿಡ್ತಿದ್ದರು, ನೀನು ಮಾಡು ಅಂತ ಹೇಳಿ.
ಉಜಿರೆಯ ಬೆಳವಣಿಗೆ.
ಮತ್ತು ಕಡೆಗೆ ಪಾಪ ಕಿವಿ ಕೇಳದೆ ಆಯಿತು.
ಹಾಂ
ಅವರಿಗೆ ಮಿಷನ್ ಇತ್ತಲ್ಲ, ಇಯರ್ಫೋನ್ ಇತ್ತಲ್ಲ, ಆಗ ಸ್ವಲ್ಪ ಕಷ್ಟ ಆಯಿತು.
ಹೌದು.
ಆದರೂ ಅದನ್ನು ಹೇಗೆ ಮ್ಯಾನೇಜ್ ಮಾಡಿಕೊಂಡು ಹೋಗಿದ್ದಾರೆ ನಮಗೆ ಗೊತ್ತಿಲ್ಲ ಪಾಪ.
ಹ್ಞೂ
ಯಾರಾದರೂ ಕಿವಿಯ ಸಮಸ್ಯೆಯವರು ಬಂದರೆ, ನೀವು ಇಯರ್ಫೋನ್ ಹಾಕಬೇಡಿ, ಅದು ತುಂಬ ರಗಳೆ ಆಗ್ತದೆ, ಅದು ಇದ್ದರೂ ಸಹ ಹಾಗೆ ಅವರು ಹೇಗೆ ಎಲ್ಲ ಮಾತೆಲ್ಲ ಕೇಳಿಸ್ಕೊಂಡು ಮಾಡ್ತಿದ್ರೆ ಅವರಿಗೇ ಗೊತ್ತು, ನಮಗೆ ಗೊತ್ತಿಲ್ಲ. ಹಾಗೆ
ಉಜಿರೆಯ ಜನಾರ್ದನ ಸ್ವಾಮಿ ದೇವಸ್ಥಾನ
ಹಾಂ
ಎರಡು ಬ್ರಹ್ಮಕಲಸದ ನಂತರ ಈಗ ಮೂರನೇ ಬ್ರಹ್ಮಕಲಸ.
ಹೌದು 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 ಹೌದು
ಈಗ ವಿಜಯ ಗೋಪುರ ಆಯಿತು, ಬ್ರಹ್ಮರಥ ಬರ್ತದೆ, ಇಡೀ ದೇವಸ್ಥಾನ ಬಹಳ ಬೇರೆ ರೀತಿಯಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ.
ಹೌದು ಹಾಗೆ
ನೀವು ಹೇಳ್ತಿದ್ರಿ ನೀವು ಆರಂಭದಲ್ಲಿ ಬರುವ ನಾಚಿಕೆ ಮುಲ್ಲಿತ್ತು ನಮಗೆ ಸುತ್ತು ಬರುವಾಗ ಅಂತ, ಈಗ ಎಷ್ಟು ಬದಲಾಗಿದೆ ಅಮ್ಮ?
ಹ್ಞೂ ಹಾಂ ಹೌದೌದು, ತುಂಬ ಬದಲಾಗಿದೆ, ತುಂಬ ಬದಲಾಗಿದೆ.
ಈ ಸಲದ ಬ್ರಹ್ಮ ಕಲಶಕ್ಕೆ ಯಾವ ರೀತಿಯಾಗಿ ಸಜ್ಜಾಗಿದೆ ujire?
ಯಾವ ರೀತಿಯಾಗಿ ಸಜ್ಜು ಅಂತ ಹೇಳಿದರೆ, ಎಲ್ಲರೂ ಕೋಪ್ರೇಷನ್ ಕೊಡ್ತಾ ಇದ್ದಾರೆ, ಸಹಾಯ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆ ಹೇಳಿದರೆ ನಿಮಗೆ ಕಷ್ಟ ಆಗೋದಿಲ್ಲ ಯಾವಾಗಲೂ ಬಂದರೆ ಅಂತ ಎಲ್ಲ ಕೆಲವರು ಕೇಳ್ತಾರೆ. ಏನು ನಮಗೆ ದೇವರು ಶಕ್ತಿ ಕೊಡ್ತಾರೆ, ಜನಾರ್ದನ ಶಕ್ ದೇವರು ಶಕ್ತಿ ಕೊಡ್ತಾರೆ, ನಮ್ಗೆ ಎಷ್ಟು ಕಷ್ಟ ಅಂತ ಹೇಳಿ ಕಷ್ಟ ಕಾಣೋದಿಲ್ಲ, ನಾವು ಮಾಡ್ತೇವೆ, ಒಂದು ಹುಮ್ಮಸ್ಸಿನಲ್ಲಿ ಕೆಲಸ ಎಲ್ಲ ಮಾಡ್ತಾಯಿದ್ದೇವೆ ಅಂತೆಲ್ಲ ಹೇಳ್ತಾರೆ.
ಈಗ ತುಂಬ ನಾವು ನಿನ್ನೆ ಮೊನ್ನೆಲ್ಲ ಮಾತಾಡಿಸಿದ್ವಿ, ಶ್ರಮದಾನ ಮಾಡುವವರು ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಹೌದು, ತುಂಬ, ಹೌದು
ಬಹಳ ಅದ್ಧೂರಿ ಆದಂಥ ಕಾರ್ಯಕ್ರಮಕ್ಕೆ ಸಿದ್ಧತೆಗಳಾಗಿವೆ.
ಹೌದು, ಆಗಿದೆ ಆಗಿದೆ ಆಗಿದೆ. ಅದೇ ನನ್ನ ಮಗ ಹೇಳ್ತಾನೆ, ನಾ ಮೊದಲೇ ಹೇಳ್ತಿದ್ದ, ನಾನೆಲ್ಲ ಪಪ್ಪನ ಹಾಗೆ ಎಲ್ಲ ಮಾಡೋದಿಲ್ಲ, ಹಾಗೆ ಬ್ರಹ್ಮಕಲಶ ಅಂತ ಹೇಳಿ ಮಾಡಿ ಬಿಡುವುದು ಅಂತ. ಇದು ದೇವರ ಇಚ್ಛೆ ಹೀಗೆ ಇತ್ತು ನೋಡಿ,
ಅವರ ಕೈಯಿಂದ ಎಲ್ಲ ಮಾಡಿಸ್ತು.
ಅವ್ರು ಮಾಡ್ತಿದ್ರು. ಅವನಿಗೆ ಹೆಚ್ಚು ರಗಳೆಲ್ಲ ಆಗೋದಿಲ್ಲ, ಅವು ಅವನಷ್ಟಕ್ಕೆ ಅಲ್ಲ ಮಾಡ್ತಾನೆ ಕೆಲಸ, ಆದರೆ ಆಚೆ ಈಚೆ ಹೊರಗಿನ ರಗಳೆ ಅದಕ್ಕೆಲ್ಲ ಅವನಿಗೆ ಆಗೋದಿಲ್ಲ, ಸಣ್ಣದಿಂದ ಆಗೋದಿಲ್ಲ.
ಹ್ಞೂ
ಈಗ ಆಗ್ತದೆ, ಎಲ್ಲ ಅಭ್ಯಾಸ ಆಯಿತು,
ಈಗೆಲ್ಲ ಅವರಿಂದ ಅವರ ಕೈಯಿಂದಲೇ ಮಾಡಿಸ್ತಾ ಉಂಟಲ್ಲ.
ಮಾಡಿಸ್ಕೊಂಡು.
ಓಕೆ, ಈಗ ನಿಮ್ಮವರ ಒಂದು ಕನಸು ಅದು ವಿಜಯ ಗೋಪು ಒಂದು ಗೋಪುರ ಬೇಕು ಅಂತ ಕನಸ,
ಹೌದಪ್ಪ, ಹೌದು ಹೌದು. ಅದು ಅದಕ್ಕೆ ಕಲ್ಲು ಹಾಕೋದು ಅಂತ ಹೇಳಿ ಉಂಟಲ್ಲ ಶಂಕುಸ್ಥಾಪನೆಗೆ, ಅದು ನಾ ನಾನು ಇದ್ದಾಗ ಅವರೊಟ್ಟಿಗೆ ನಾವಿಬ್ಬರು ಸೇರಿ ಇದ್ದದ್ದು, ಅಲ್ಲಿ ಮಾಡಿದ್ದು.
ಶಂಕುಸ್ಥಾಪನೆ. ಹ್ಞೂ
ಅವರ ಎಪ್ಪತ್ತನೇ ಇದು ಆಯಿತಲ್ಲ,
ಜನ್ಮದಿನ.
ಇಲ್ಲಿ ಉಜಿರೆಯಲ್ಲಿ ಭಾರಿ ಗೌಜಿ ಆಗಿದೆ ಎಪ್ಪತ್ತನೇ ಸಲ ಅದೇ ದಿವಸ.
ಹೌದೌದು, ಹಾಂ, ಅದೇ ದಿವಸ ಮಾಡಿದ್ದು.
ಹ್ಞೂ ಹ್ಞೂ.
ಬಟ್ ಈಗ ಅವರು ಇರುವಾಗ ಅದು ಈಡೇರಲಿಲ್ಲ.
ಇಲ್ಲ, ಅವ್ರಿಗೆ ತುಂಬ ಆಸೆ ಇತ್ತು, ಯಾವಾಗಲೂ ಹೇಳಲಿಕ್ಕಿತ್ತು, ಅದನ್ನೊಂದು ಮಾಡಿಸ, ಅದನ್ನೊಂದು ಮಾಡಿಸ. ಮತ್ತು ಇದೊಂದು ಬ್ರಹ್ಮಕಲಶದ ಕನಸು, ಯಾರು ಬಂದರೂ ಅವರು ಇರುವಾಗ ಇನ್ನೂ ಬ್ರಹ್ಮಕಲಶ ಬಂತು, ಬ್ರಹ್ಮಕಲಶ ಬಂತು, ಎಲ್ಲ ಸಾ ಆಗಬೇಕು, ಎಲ್ಲ ಸರಿ ಆಗಬೇಕು ಎಲ್ಲ, ಅದೇ ಅವರದ್ದು ಕನಸು ಇದ್ದದ್ದು, ಚಂದದಲ್ಲಿ ಆಗಬೇಕು ಅಂತ.
ಹ್ಞೂ ಹ್ಞೂ
ಅದು ಅವರದ್ದೇ ಇಚ್ಛೆ ಇದು, ಮತ್ತೇನಲ್ಲ. ಹಾಂ,
ಈಗ ಅವರ ಕನಸು ಈಡೇರ್ತಾ ಇದೆ, ಈಡೇರಿದೆ.
ಹಾಂ, ಈಡೇರ್ತಾ ಇದೆ, ಇದೆ ಈಡೇರಿದೆ.
ಮಗ ಮತ್ತು ಊರವರು ದಾನಿಗಳೆಲ್ಲ ಸೇರಿಕೊಂಡು ಅದರ ಕನಸನ್ನು ಈಡೇರಿಸ್ತಾ ಇದ್ದಾರೆ.
ಹಾಂ, ಹೌದು ಹೌದೌದು ಹೌದು ಹೌದು.
ಏನು ಹೇಳ್ತೀರಿ?
ಏನು ಹೇಳೋದು ಅವರಿಗೆ ತ ತುಂಬ ಎಂತ ಹೇಳೋದು, ಕೃತಜ್ಞತೆಗಳನ್ನು ಹೇಳೋದು ಅಷ್ಟೇ, thanks ಅಂತ, ಅದೇ ಅದಕ್ಕೆ ಕೃತಜ್ಞತೆ ಹೇಳೋದು.
ಬಹಳ ವಿಸ್ತಾರವಾಗಿ ಮಾತನಾಡಿದ್ರಿ. ಅದರ ಜೊತೆಗೆ ನಾನು ಒಂದು ಮಾತು ಹೇಳಬೇಕು.
ಹಾಂ,
ujire ಬದಲಾಗ್ತಾ ಬಂತಲ್ಲ, ಲೈಫ್ ಕೂಡ ಬದಲಾಗ್ತಾ ಬಂತು, ಜೀವನ.
ಹೌದು
ಈಗ ಇಲ್ಲೆಲ್ಲ ನಿಮಗೆ ಇಲ್ಲೆಲ್ಲ ಕಾರು ಓಡಾಟ ಎಲ್ಲ ಕಡಿಮೆ ಇತ್ತಿರಲಿಲ್ಲ.
ಹೌದು ಹೌದು. ಕಡಿಮೆ ಅಂತ ಹೇಳಿದರೆ ನಾವಿಲ್ಲಿ ಬರುವಾಗ ಇಲ್ಲೊಂದು ಕಾರ್ ಶೆಡ್ಡೇ ಇತ್ತು, ಮೂರು ಅಲ್ಲ ನಾಲ್ಕು ಕಾರ್ ನಿಲ್ಲುವ ಶೆಡ್ಡೇ ಇತ್ತು ಇಲ್ಲಿ ಎದುರಲ್ಲಿ.
ಹ್ಞೂ
ನಮ್ಮಲ್ಲಿ ನಮ್ಮದು ಬರ್ತಿತ್ತು ಒಂದೊಂದು, ಹೀಗೆ ಇಲ್ಲಿಂದ ಹೋಗ್ತಿತ್ತು. ಈಗ ಕಂಡಾಪಟ್ಟೆ ಹೇಳಲಿಕ್ಕೆ ಕಂಡಾಪಟ್ಟೆ ಆಗಿದೆ.
ಈ ಕಾಂಡವಟ್ಟೆ ಅಲ್ಲ.
ಮತ್ತು ಈ ಕೃಷಿಗೆ ಎಲ್ಲ ಎಲ್ಲ ಸಪೋರ್ಟ್ ಕೊಡೋರೆಲ್ಲ ಕಮ್ಮಿ ಆಗಿದ್ದಾರೆ.
ಹ್ಞೂ
ಹಾಗೆ ಎಲ್ಲ ಬದಲಾವಣೆ ತುಂಬ ಆಗಿದೆ ಇಲ್ಲಿ ಸಹ.
ಹ್ಞೂ
ಅದು ಆಗ್ತದೆ.
ಹ್ಞೂ
ಹ್ಞೂ
ಅಮ್ಮ, ಬಹಳ ಹೊತ್ತು ಬಹಳ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡ್ರಿ.
ಹಾಂ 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 ಹೌದು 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 ಹೌದು.
ಅವರ ಕನಸು, ಅವರು ಕಷ್ಟಪಟ್ಟದ್ದು
ಕಷ್ಟಪಟ್ಟದನ್ನು ಎಂಥದ್ದು ಹೇಳುದು ಅವರಿಗೆ <laughs> ಎಂಥದ್ದು ಹೇಳುದು ಹೇಳಿ?
ಹೇಳಿ ಒಂದಷ್ಟು.
ಪಾಪ ಎಂಥದ್ದನ್ನು ನಂತರ ಹೇಳ್ತಿರ್ಲಿಲ್ಲ ಹಾಗೆ ಎಲ್ಲ ಇವರು ಕೆಲಸದವರು ಅವ್ರ ಹತ್ರ ಎಲ್ಲ ಕೇಳಿದ್ರೆಲ್ಲ ಹೇಳ್ತಿದ್ರು. ಬೆಳಿಗ್ಗೆ ಹೋದರೆ ಮಧ್ಯಾಹ್ನ ಬರ್ತಾರೆ, ಊಟ ಮಾಡ್ತಾರೆ, ಪುನಃ ಹೋಗ್ತಾರೆ. ಪುನಃ ಬರುವಾಗ ರಾತ್ರಿ ಒಂಬತ್ತುವರೆ, ಮತ್ತೆ ಮತ್ತೆ ಗಂಟೆ ಹನ್ನೊಂದು ಗಂಟೆಯೂ ಆಗ್ತಿತ್ತು.
ಹ್ಞೂ
ಅದಕ್ಕೆ ನಾನೇ ಹೇಳ್ತಿದ್ದೆ, ನೀವು ಹೀಗೆ ಬಂದರೆ ನನ್ನ ಸಾಧ್ಯ ಅಲ್ಲ, ನೀವು ಹೊರಗೆ ಬೀಗ ಹಾಕಿಕೊಂಡು ಹೋಗಬೇಕು, ನಾನು ಬಂದು ಬಾಗಿಲು ತೆಗಿಬೇಕಲ್ಲ, ಹಾಂ ಇನ್ನು ಅದೊಂದು ಬಾಕಿ ಹೇಳಿದರು ಅಷ್ಟೇ.
ಹ್ಞೂ
ಅಲ್ಲ, ಆದರೂ ನಾನು ಕೊನೆಯವರೆಗೂ ನಾನೇ ತೆಗಿತಿದ್ದದ್ದು.
ಹ್ಞೂ
ಇಲ್ಲಿ ನಾವು ಮಲಗುದು ಇಲ್ಲಿಂದ ಹೋಗಿ ಅಲ್ಲಿಯವರೆಗೆ ಆ ನಿದ್ದೆ ಕಣ್ಣಿನಲ್ಲಿ ಹೋಗಿ ಬಾಗಿಲು ತೆಗಿಬೇಕು. ಆದರೂ ಅವರನ್ನು ಹಾಗೆ ಇದು ಮಾಡಲಿಕ್ಕಾಗ್ತದಾ, ಬಿಡಲಿಕ್ಕಾಗ್ತದಾ?
ಹ್ಞೂ
ನಮ್ಮನೆ ಯಜಮಾನ ಅಲ್ವಾ, ಹಾಗೆ ಅಷ್ಟೇ.
ಹ್ಞೂ
ಏ ನನಗೆ ತುಂಬ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಆದ ಕಾರಣ ನಾನು ಅವರಿಗೆ ಹೆಚ್ಚು ವಿಷಯ ಏನು ಹೇಳದೆ ನನ್ನಿಂದ ಮಟ್ಟಿಗೆ ಅವರಿವ್ರ ಹತ್ರ ಕೇಳಿಕೊಂಡು ಗೊತ್ತಿಲ್ಲದನ್ನೆಲ್ಲ ಮಾಡಿಕೊಂಡು ಹೋಗ್ತಿದ್ದಷ್ಟೇ.
ಓಕೆ, ನಿಮ್ಮ ಮನೆಯವರ ನೇತೃತ್ವದಲ್ಲಿ ಎರಡು ಬ್ರಹ್ಮ ಕೆಲಸ ಆಯಿತು.
ಆಯಿತು, ಹೌದು,
ಈಗ ಮಗನ ನೇತೃತ್ವದಲ್ಲಿ ಮೂರನೇದಾಗ್ತಾ ಇದೆ.
ಇದು ಹೌದು ಹೌದು ಹೌದು.
ಏನು ಹೇಳ್ತೀರಿ? ಮಗ ಮತ್ತು ಮನೆಯವರು ಇಬ್ಬರದು ಸಾಮ್ಯತೆಗಳು ಹೇಗೆ?
ಏನು ಹೇಳಿ? ಹಾಂ,
ಅಪ್ಪನಂತೆ ಮಗವ?
ಅಪ್ಪನಿಂತಲೂ ಸ್ವಲ್ಪ ಜಾಸ್ತಿ. ಅಪ್ಪ ಅಪ್ಪ ಆದರೆ ಒಂದೊಂದು ಹೇಳ್ತಿದ್ರು, ಇವ ಏನು ಹೇಳೋದೇ ಇಲ್ಲ, ಏನು ಹೇಳೋದಿಲ್ಲ.
ಹಾಂ, ಏನಿಲ್ಲ.
ಒಂದು ಪಾಪ ಬಂದು ಕೂತ್ಕೊಂಡು ಒಂದು ಗಳಿಗೆ ಏನಾದರೂ ಒಂದಿದ್ದರೆ ಹೇಳ್ತಾನೆ. ಮತ್ತು ಅವಳು ಸ್ವಲ್ಪ ಬಾಯಿ ಬಿಡಿಸೋದು ಹೇಳ್ತಾರಲ್ಲ, ಹಾಗೆಲ್ಲ ಮಾಡಿದರೆಲ್ಲ ಹೇಳ್ತಾನೆ.
ಹಾಂ
ಇಲ್ಲದಿದ್ದರೆ ಅವ ಅವನಷ್ಟಕ್ಕೆ ಹೋಗ್ತಾನೆ. ಅಂದರೆ ಅವ ಹೇಳೋದು ನನಗೆ ಅಷ್ಟೆಲ್ಲ ಹೇಳಲಿಕ್ಕೆಲ್ಲ ಆಗೋದಿಲ್ಲ ಹಂಗೆ ಅಂತ ಹೇಳ್ತಾನೆ, ಹೋಗ್ತಾನೆ.
ಹ್ಞೂ
ಮಾತ್ರ ಚಂದದಲ್ಲಿ ನೋಡ್ತಾನೆ, ಸುಮ್ಮನೆ ಹಾಗೇನಲ್ಲ. ನಾವು ಸಹಕಾರ ಕೊಡ್ತೇವೆ ಅವನಿಗೆ, ತುಂಬ ಆಗ್ತದೆ ಹೇಳಿ.
ಅದೇ ಈಗೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಅದೇ ಆಗ್ತಾಯಿದೆ ಆಗ್ತಾಯಿದೆ ಆಗ್ತಾಯಿದೆ. ಇದನ್ನು ಕಟ್ ಕೊನೆಯವರೆಗೆ ದೇವರು ನಡೆಸಲಿ ಅಂತೇಳಿ ನಮ್ಮ ನಂದು ಆಸೆ, ನಮ್ಮದು ಪ್ರಾರ್ಥನೆ ದೇ ಜನಾರ್ದನ ದೇವರಿಗೆ. ಶುರುವಿಗೆ ತುಂಬ ಕಷ್ಟ ಇತ್ತಪ್ಪ. ಎಲ್ಲ ಜ ಒಂದು ತಂತ್ರಿಗಳು ಬರುವುದು, ಯಾರು ಬಂದರು ಇಲ್ಲಿ ಈ ಮನೆಯಲ್ಲಿ ಮನೆಯಲ್ಲಿ ಠಾಣ್ಯ.
ಹ್ಞೂ
ಮತ್ತು ಎರಡನೇ ಬ್ರಹ್ಮಕಲಶಕ್ಕಾಗುವಾಗ ಇವರೆಲ್ಲ ವ್ಯವಸ್ಥೆ ಮಾಡಿದರು. ಇಲ್ಲದಿದ್ದರೆ ಅವರನ್ನೆಲ್ಲ ಬಂದವರನ್ನು ಅಷ್ಟು ಮಂದಿಯನ್ನೆಲ್ಲ ಸುಧಾರಿಸ್ಬೇಕಲ್ಲ, ಅದು ಆಗ್ತಿತ್ತು,
ಈಗ ಬಹಳ ಬೃಹತ್ ಮಟ್ಟದಲ್ಲಿ ಆಗ್ತಾ ಇದೆ.
ಆಗ್ತಾಯಿದೆ.
ಎಲ್ಲರೂ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ.
ಹೌದಪ್ಪ, ಆಗ ಸಹ ಜವಾಬ್ದಾರಿಯನ್ನು ಎಲ್ಲ ಮ ಎಲ್ಲ ತಕ್ಕೊಳ್ತಿದ್ರು ಊರಿನ ಜನರು.
ಹ್ಞೂ
ದೇವಸ್ಥಾನ ಬಿಚ್ಚಿ ಹಾಕಿದಾಗ ಫಸ್ಟಿಗೆ ಪಾಪ ಎಲ್ರಿಗೂ ಪಾಪವೇ ಕಾಣ್ತಿತ್ತು, ಹೇಗಾಗ್ತದೆ ಇದು, ಬ್ರಹ್ಮಕಲಶ ಆಗಲಿಕ್ಕೆ ಸಾಧ್ಯ ಉಂಟಾ? ಕಡೆ ಕೊನೆಯವರೆಗೂ ಕೊನೆಯವರೆಗೂ ಕೇಳ್ತಿದ್ರು, ನಂತರ ಕೇಳ್ತಿದ್ದರು. ನಂತರ ಇದು ಆದೀತಾ ಬ್ರಹ್ಮಕಲಶ ನಾಳ್ದಿಗೆ? ಅಲ್ಲ, ಬ್ರಹ್ಮಕಲಶಕ್ಕೆ ನಾವು ಹೊರಟಿದ್ದೇವೆ, ದೇವರ ಇಚ್ಛೆ ಆಗ್ತದೆ ಅಂತ ಹೇಳಿ ನಾವು ಹೊರಡೋದು ಅಷ್ಟೇ, ಮತ್ತು ಅದಕ್ಕಿಂತ ಹೆಚ್ಚು ಗೊತ್ತಿಲ್ಲ, ಆದೀತು ಅಂಥೇಳಿ ನಾನು ಒಂದು ಅವರಿಗೆ ಆಶ್ವಾಸನೆ ಕೊಡೋದು.
ದೇವರಿಚ್ಛೆ ಅಂತೆ ಆಗ್ತಾ ಹೋಯಿತು
ಹೋಯಿತು ಹೋಯಿತು, ಸುಳ್ಳಲ್ಲ. ಇಲ್ಲದಿದ್ದರೆ ನಾ ಯಾರೂ ಎಣಿಸಲಿಕ್ಕಿಲ್ಲ ಹೀಗೆ ಆಗಿದೆ ಅಂತ. ಮತ್ತು ಇವರಂದರೆ ತುಂಬ ಗೌರವ ಅಲ್ಲ ಎಲ್ರಿಗೂ.
ಹ್ಞೂ
ಅದೇ.
ಧನ್ಯವಾದ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಹಾಂ ಹಾಂ ಹಾಂ
ಬಹಳ ವಿಸ್ತೃತವಾದಂತಹ ಒಂದು ಮಾತನಾಡಿದ್ದಾರೆ. ಕಡಿಮೆ ಮಾತಿನ ಅವರು ಬಹಳ ಮೃದು ಮಾತು, ಕಡಿಮೆ ಮಾತು ಅನ್ನುವಂಥದ್ದನ್ನು ಹೇಳಿದರು. ಸಂದರ್ಶನಕ್ಕೆ ಆರಂಭದಲ್ಲಿ ಅವರು ಒಪ್ಕೊಂಡಿರಲಿಲ್ಲ, ಆದರೆ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ವಿ, ನಿಮಗೆ ಗೊತ್ತಿದ್ದದನ್ನು ಒಂದಷ್ಟು ನಮ್ಮ ಜೊತೆಗೆ ಹಂಚ್ಕೊಳ್ಳಿ ಅಂತ. ಅದರಿಂದ ಹಂಚ್ಕೊಂಡಿದ್ದೀರಿ.
ಹ್ಞೂ
ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ.
ಹ್ಞೂ.
ಸುದ್ದಿ ಇಡೀ ತಂಡದ ಪರವಾಗಿ ನಿಮಗೆ ಅಭಿನಂದನೆ ಮತ್ತು ಧನ್ಯವಾದವನ್ನು ಹೇಳ್ತಾ ಈ ವಿಶೇಷ ಸಂದರ್ಶನವನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ, ಸಂದೀಪ್, ನಿಶಾಂತ್ ಜೊತೆಗೆ damodardondole, Suddi News, Paduvettu, ujire.